ಕಣ್ಣಿನ ದೃಷ್ಟಿದೋಷದಿಂದ ಬಳಲುತ್ತಿದ್ದ ಪುಟಾಣಿಗೆ ಆಸರೆಯಾದ ಮಾಸ್ತಪ್ಪ ನಾಯ್ಕ್. ಮಾನವೀಯ ನೆಲೆಗಟ್ಟಿನಲ್ಲಿ ಸಾಮಾಜಿಕ ಸೇವೆ ಮಾಡಿ ಜನಪ್ರಿಯತೆ ಗಳಿಸಿಕೊಂಡಿರುವ ಭಟ್ಕಳದ ಉದ್ಯಮಿ ಮಾಸ್ತಪ್ಪ ನಾಯ್ಕ್ ಇದೀಗ ಒಂದು ಕಣ್ಣಿನ ದೃಷ್ಟಿದೋಷದಿಂದ ಬಳಲುತ್ತಿರುವ ಪುಟಾಣಿಗೆ ಆರ್ಥಿಕ ನೆರವು ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಮಾಸ್ತಪ್ಪ ನಾಯ್ಕ್ ಸದ್ಯ ಭಟ್ಕಳ ಹೊನ್ನಾವರ ಕ್ಷೇತ್ರದಲ್ಲಿ ಸದ್ದು ಮಾಡುತ್ತಿರುವ ಹೆಸರು. ಯಾವುದೇ ಸದ್ದುಗದ್ದಲವಿಲ್ಲದೆ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡಿ ತೃಪ್ತಿ ಕಾಣುತ್ತಿರುವ ಮಾಸ್ತಪ್ಪ ನಾಯ್ಕ್ ಅವರಿಗೆ ಈಗಾಗಲೇ ಈ ಕ್ಷೇತ್ರದಲ್ಲಿ ದೊಡ್ಡ ಅಭಿಮಾನಿ ಬಳಗವೇ ಸೃಷ್ಟಿಯಾಗಿದೆ. ನೊಂದವರಿಗೆ ತಮ್ಮ ಕೈಲಾದ ಸೇವೆ ಮಾಡುತ್ತಿರುವ ಮಾಸ್ತಪ್ಪ ನಾಯ್ಕರ ಮಾನವೀಯ ಗುಣಕ್ಕೆ ಎಲ್ಲೆಡೆಯಿಂದ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಇದೀಗ ಮಾಸ್ತಪ್ಪ ನಾಯ್ಕ್ ಅವರು ಮಾನವೀಯ ನೆಲೆಗಟ್ಟಿನಲ್ಲೇ ಮತ್ತೊಂದು ಸಹಾಯ ಮಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಭಟ್ಕಳದ ಹರಿಜನಕೇರಿಯಲ್ಲಿರುವ ತನ್ವಿಕಾ ಎನ್ನುವ ಪುಟಾಣಿಗೆ ಒಂದು ಕಣ್ಣಿನ ದೃಷ್ಟಿದೋಷವಿದೆ. ಈ ವಿಚಾರವನ್ನು ತಿಳಿದು ಹರಿಜನಕೇರಿಯಲ್ಲಿರುವ ಅವರ ಮನೆಗೆ ಬಂದ ಮಾಸ್ತಪ್ಪ ನಾಯ್ಕ್ ಅವರು ಕುಟುಂಬದ ಸದಸ್ಯರಿಗೆ ಧೈರ್ಯ ತುಂಬಿ ಆರ್ಥಿಕ ನೆರವು ನೀಡಿದ್ದಾರೆ. ಇಷ್ಟು ಹಣ ಕೊಟ್ಟಿದ್ದೇನೆ ಎಂದು ಪ್ರಚಾರಕ್ಕೂ ಬಯಸದ ಮಾಸ್ತಪ್ಪ ನಾಯ್ಕ್ ಅವರು ಈಗ ಚಿಕಿತ್ಸೆಗೆಂದು ಹಣ ನೀಡಿದ್ದೇನೆ, ಮುಂದೆ ನಿಮ್ಮೊಂದಿಗೆ ನಾನಿರುತ್ತೇನೆ ಎಂದು ಧೈರ್ಯ ತುಂಬಿದ್ದಾರೆ. ಈ ವೇಳೆ ಮಾಸ್ತಪ್ಪ ನಾಯ್ಕರ ಹೃದಯ ವೈಶಾಲ್ಯತೆಗೆ ಕುಟುಂಬದ ಸದಸ್ಯರು ಭಾವುಕರಾಗಿದ್ದಾರೆ. ಹೀಗೆ ಭಟ್ಕಳ ಹೊನ್ನಾವರ ಕ್ಷೇತ್ರದಲ್ಲಿ ತಮ್ಮ ಸಮಾಜಮುಖಿ ಕೆಲಸಗಳಿಂದಲೇ ಮುಂಚೂಣಿಯಲ್ಲಿ ಗುರುತಿಸಿಕೊಂಡಿರುವ ಮಾಸ್ತಪ್ಪ ನಾಯ್ಕ್ ಅವರಿಗೆ ತನ್ವಿಕಾ ಕುಟುಂಬದ ಸದಸ್ಯರು ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ ಮಾಸ್ತಪ್ಪ ನಾಯ್ಕ್ ಅವರು, ನಾನು ಯಾವುದೇ ರಾಜಕೀಯ ಉದ್ದೇಶಕ್ಕೆ ಹಣ ಕೊಟ್ಟಿರುವುದಲ್ಲ. ಬಡವರ ರೈತರ ಸೇವೆ ಮಾಡುವ ಅವಕಾಶವನ್ನು ಭಗವಂತ ನನಗೆ ಕಲ್ಪಿಸಿಕೊಟ್ಟಿದ್ದಾನೆ. ಹೀಗಾಗಿ ನನ್ನ ಕೈಲಾದಷ್ಟು ನೆರವು ನೀಡುತ್ತಾ ಬಂದಿದ್ದೇನೆ. ಈ ಪುಟಾಣಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಹಾಯ ಸಹಕಾರ ಸಿಗಲಿ ಎಂದು ಶುಭ ಹಾರೈಸಿದ್ದಾರೆ.
ನಮಸ್ಕಾರ, ನಾನು ಭಟ್ಕಳದ ಹರಿಜನ್ ಕೆರೆಯಲ್ಲಿ ಇದ್ದೇನೆ ಈಗ. ಈ ಮಗು ಪಾಪ, ಇವಳ ಹೆಸರು ತನ್ವಿಕಾ. ಇವಳಿಗೆ ಒಂದು ಕಣ್ಣು ಸ್ವಲ್ಪ ಪ್ರಾಬ್ಲಮ್ ಇದೆ. ಬಟ್ ನಾನು ಇವತ್ತು ಇವ್ರ ಮನೆಗೆ ಬಂದಿದ್ದೇನೆ, ಏನಾದ್ರೂ ಸ್ವಲ್ಪ ಸಹಾಯ ಮಾಡೋಣ ಅಂತೇಳಿ. ಬಟ್ ಇಲ್ಲಿ ವಿಷಯ ಕೇಳಿದ ತಕ್ಷಣ ನಂಗೆ ಒಂಥರ ವಿಸ್ಮಯ ಆಯ್ತು. ಇಲ್ಲಿ ವಿಷಯ ಏನಂತ ಹೇಳಿ ಇವ್ರ ಹತ್ರ ಫಸ್ಟ್ ಕೇಳೋಣ, ಕೇಳ್ಕೊಂಡು ಆಮೇಲೆ ನಾನು ಕಂಟಿನ್ಯೂ ಮಾಡ್ತೇನೆ.
ಸರ್ ನಮಸ್ತೆ, ನಾನು ಹರಿಜನಕೇರಿಯಿಂದ ಮಾತಾಡ್ತಿದ್ದೆ. ನಮ್ಮ ಕೇರಿಯ ಒಂದು ಮಗುಗೆ, ನಮ್ಮ ಹರಿಜನಕೇರಿ ಒಂದು ಮಗುಗೆ ಕಣ್ಣಿನ ಸಮಸ್ಯೆ ಆಗಿದೆ ಸರ್. ಸಾಧಾರಣ ಒಂದು 2024 ಆಗಸ್ಟ್ನಲ್ಲಿ ಆಗಿರ್ಬೋದು ಪ್ರಾಬ್ಲಮ್ ಸರ್, ಏನು ಡೇಟ್ ಸರಿ ಗೊತ್ತಿಲ್ಲ. ಅವರು ತಂದೆ ತಾಯಿ ಅವ್ರ ಕುಟುಂಬದವರು ಪಾಪ ಎಲ್ಲ ಕಡೆ ಹಲ್ದಾಡ್ತಾ ಬಂದರು. ಎಲ್ಲೂ ಅವ್ರಿಗೆ ಸರಿಯಾಗಿ ಹಣಕಾಸಿನ ದೊಡ್ಡ ಪ್ರಾಬ್ಲಮ್ ಇಂದ ಎಲ್ಲೂ ಆಸ್ಪತ್ರೆಗೆ ಒಂದು ಸರಿ ಮಗು ಕಣ್ಣು ಸರಿ ಆಗಲಿಲ್ಲ ಸರ್. ಹಾಗಾಗಿ ನಾವು ಎಲ್ಲರ ಹತ್ರ ಸುಮಾರು ಹತ್ರ ಹೋಗಿ ಎಲ್ಲರ ಹತ್ರ ಹೆಲ್ಪ್ ಕೇಳಿದ್ದೀವಿ. ಎಲ್ಲ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳಿದ್ರೆ ಬಿಟ್ಟರು ನಾವು ಮಗುಗೂ ಯಾವುದು ನ್ಯಾಯ ಸಿಗಲಿಲ್ಲ ಸರ್. ನಾವು ಯಾರನ್ನೂ ದೂರ್ತಾ ಇಲ್ಲ, ನಮಗೇನು ಗೊತ್ತು ಯಾರ ಮುಖಾಂತರ ಆ ಮಗುಗೆ ಒಂದು ನ್ಯಾಯ ಸಿಗೋದಿಲ್ವಾ, ಆ ಮಗುಗೊಂದು ಕಣ್ಣು ಬಂದ್ರೆ ಅದು ಈ ಸಮಾಜದಲ್ಲಿ ಒಂದು ಓದೋ ಎಜುಕೇಶನ್ಗೆ ಅದಕ್ಕೆ ಆ ಮಗು ದೇಶದಲ್ಲಿ ಬೆಳಿಬೇಕಲ್ಲ ಸರ್. ಹಾಗಾಗಿ ನಮ್ಮ ಇಡೀ ಏರಿಯವರಿಂದ ಬಹಳ ನೋವಲ್ಲಿ ಅನುಭವಿಸ್ತಾ ಇದೀವಿ ಸರ್ ಆ ಮಗು ಸಲುವಾಗಿ. ನಮ್ದು ಒಂದು ಸಣ್ಣ ಕೇರಿ ಸರ್. ನಾವು ಬೆಳಗ್ಗೆ ಎದ್ರೆ ಆ ಮಗುನ ನೋಡ್ತೀವಿ, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಆ ಮಗುಲ್ಲಿ ಆಟ ಆಡ್ತಾ ಇರ್ತದೆ ಒಂದ್ ಕಣ್ಣಲ್ಲಿ.
ಒಳ್ಳೆ ಮನೆ ಸಹಿತ ಇಲ್ಲ, ಎಲ್ಲ ಧೂಳಿನ ಮನೆ ಸಹ, ಧೂಳು ಇನ್ಫೆಕ್ಷನ್ ಆಗ್ತದೆ. ಡಾಕ್ಟರ್ ಕಣ್ಣಿಗೆ ಹಾಕ್ಬೇಡ ಕ್ಯಾಪ್ ಅಂತ ಹೇಳಿದ್ದಾರೆ, ಆದ್ರೂ ನಾವು ಹಾಕ್ತಾ ಇದೀವಿ. ಯಾಕಂದ್ರೆ ಆ ಮಗು ಆಟ ಆಡ್ಕೊಂತ ಮಣ್ಣಿನ ಕೈಯಲ್ಲಿ ಆ ಧೂಳೆಲ್ಲ ಕಣ್ಣಿಗೆ ಹಚ್ಕೊಂಡು ಇನ್ಫೆಕ್ಷನ್ ಆಗ್ತದೆ ಅಂದ್ರೆ ನಾವೇ ಹಾಕ್ತಾ ಇದೀವಿ ಸರ್ ಕಣ್ಣಿಂದಲ್ಲಿ. ಆ ಮಗು ನೋಡೋ ನಮ್ಗೆಲ್ಲರೂ ಹೊಟ್ಟೆ ಉರಿತದೆ ಸರ್. ನಮ್ಮ ಸಮಾಜಕ್ಕೆ ಬಹಳ ದುಃಖದ ಸಂಗತಿ ಸರ್ ಇದು.
ನಾನು ಸರಿಸುಮಾರು ಒಂದು 10-12 ವರ್ಷದಿಂದ ನಾನು ಈ ತರ ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೆ. ಬಟ್ ಇತ್ತೀಚೆಗೆ ಕೇಳುವರ ಸಂಖ್ಯೆನೂ ಜಾಸ್ತಿ ಆದ ತಕ್ಷಣ ನಾನು ಸ್ವಲ್ಪ ಸರ್ ನನ್ನ ಕೈಯೆಲ್ಲ ಸಪೋರ್ಟ್ ಮಾಡು ಅಂತ ಹೇಳಿ ನಾನು ಸಹಕರಿಸ್ತಿದ್ದೆ. ಬಟ್ ಇದನ್ನು ಸ್ವಲ್ಪ ರಾಜಕೀಯವಾಗಿ ತಗೊಂಡ್ರು ಅನ್ಸುತ್ತೆ ನನ್ನ ಪ್ರಕಾರ. ಯಾಕಂದ್ರೆ ನಾನು ಎಲ್ಲಿ ಹೋಗ್ತೀನಿ, ಎಲ್ಲಿ ನನ್ನ ಕೈಯಲ್ಲಿ ಏನಾಗ್ತದೆ ಕೊಡ್ತಾ ಇದ್ದೇನೆ. ಇವರು ನಾನು ಕೊಟ್ಟದ್ಗಿಂತ ಸ್ವಲ್ಪ ಜಾಸ್ತಿ, ಸಿಕ್ಕಾಪಟ್ಟೆ ಜಾಸ್ತಿ ಕೊಡ್ತಿದ್ದಾರೆ. ನನ್ಗದು ಬಹಳ ಖುಷಿ. ಯಾಕಂದ್ರೆ ಬಡವರ ಪರವಾಗಿ ನಾನು ಇರ್ಬೇಕು ಅಂತ ನನ್ಗೆ ಆಸೆ ಇತ್ತು. ಬಟ್ ಇವ್ರು ಈ ತರ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನನ್ಗಿನ್ನೂ ಬಡವರನ್ನು ಗುರುತಿಸಿ ನನ್ನ ಕೈಯಲ್ಲಾದ್ರೂ ಕೊಟ್ಕೊಂತ ಹೋಗುವ, ಅವರು ರಾಜಕೀಯದವರು ಸ್ವಲ್ಪ ಕೊಡ್ತಾನೆ ಇರ್ಲಿ. ಯಾಕಂದ್ರೆ ನಾನು ಶ್ರಮ ಪಟ್ಟು ನನ್ನ ಕಷ್ಟದ ದುಡ್ಡನ್ನ ನಾನು ಕೊಡ್ತಾ ಇದ್ದೇನೆ. ಬಟ್ ರಾಜಕಾರಣಿಗಳು ಅವ್ರ ದುಡ್ಡನ್ನು ಕೊಡ್ತಾ ಇಲ್ಲ, ಜನರ ದುಡ್ಡನ್ನು ಜನರು ಮುಟ್ಸ್ಲಿ. ಇದು ಬಹಳ ಖುಷಿ ವಿಚಾರ. ಅದೇ ತರ ಈ ಮಗುವಿಗೆ ಸಹಿತ ನಾನು ಇವತ್ತು ಒಂದು ಹಣ ಸಹಾಯನ ಮಾಡ್ತಾ ಇದ್ದೇನೆ. ರಾಜಕಾರಣಿಗಳು ದಯವಿಟ್ಟು ಈ ಮಗುವಿಗೋಸ್ಕರ, ನನ್ಗೋಸ್ಕರ ಬರೋದು ಬೇಡ, ಓಕೆ, ಮಗುವಿಗೋಸ್ಕರ ಬಂದು ಕೊಡ್ಲಿ. ಇದೇ ತರ ಇನ್ನೂ ಸಹಿತ ನಾನು ಕಂಟಿನ್ಯೂಟಿ, ಯಾಕಂದ್ರೆ ನನ್ಗಿನ್ನೂ ಧೈರ್ಯ ಬಂದಿದೆ ಜಾಸ್ತಿ. ಯಾಕಂದ್ರೆ ನಾನು ಏನ್ ಕೊಡ್ತಾ ಇದ್ದೀನಿ ಅದನ್ನ ನಾನು ಬೆಳಿಗ್ಗೆ ಕೊಟ್ಟು ಬಂದ್ರೆ ಸಂಜೆ ಹೋಗಿ ಇವ್ರು ಕೊಟ್ಟು ಬರ್ತಾ ಇದ್ದಾರೆ. ನಾನು ನಿಮ್ಗೊಂದು ಮಾರ್ಗದರ್ಶನ ಹಾಕೊಡ್ತೇನೆ. ನಾನು ವಯಸ್ಸಲ್ಲಿ ಚಿಕ್ಕವನು ಇರ್ಬೋದು, ಮಾರ್ಗದರ್ಶನ ಹಾಕೊಡ್ತೇನೆ. ಒಂದು ಪೇಪರ್ ಹಾಳೆಯಲ್ಲಿ ಬರೆದು ಕೊಡ್ತೇನೆ, ನಾನು ಇಲ್ಲಿ ಹೋಗಿ ಬಂದಿದ್ದೇನೆ, ಅದನ್ನ ನೋಡ್ಕೊಂಡು ನೀವು ಫಾಲೋ ಮಾಡ್ಕೊಂಡು ನೀವು ಹೋಗಿ ಮುಟ್ಸಿ. ಓಕೆ, ನಾನು ನಮ್ಮೂರಿಗೆ ರೈತರಿಗೆ ಕನಿಷ್ಠ ಅಂದ್ರೆ ಸರಿ ಸುಮಾರು 5-6 ವರ್ಷದಿಂದ ಬೀಜನ ಕೊಡ್ತಾ ಇದ್ದೇನೆ. ಅಂದ್ರೆ ಧಾನ್ಯ ಇದು ಭತ್ತ ಇದು ಮಾಡ್ಲಿಕ್ಕೆ ಬೀಜನ ಕೊಡ್ತಾ ಇದ್ದಾನೆ, ಬಿತ್ತನೆ ಬೀಜ ಕೊಡ್ತಾ ಇದ್ದಾನೆ. ನೀವು ಸಾಧ್ಯವಾದ್ರೆ ನಮ್ಮ ಇಡೀ ತಾಲೂಕಿಗೆ ಕೊಡಿ, ನನಗೂ ಖುಷಿ. ಮೀನುಗಾರರಿಗೂ ಸಹಿತನು ಅವ್ರಿಗೇನುಂಟು, ಅವ್ರಿಗೇನಾದ್ರು ಡೀಸೆಲ್ ಪೆಟ್ರೋಲ್ ಅದನ್ನೂ ಕೊಡಿ ಅಂತ ನಾನು ನನ್ನ ಕೈಯಲ್ಲಾದ ಸಹಾಯವನ್ನು ಇವ್ರಿಗೆ ಮಾಡ್ತಾ ಇದ್ದೇನೆ. ಮುಂದೂ ಸಹಿತ ನಾನು ಈ ಊರಿನ ಪರವಾಗಿ ನಿಲ್ತೇನೆ ಅಂತ ಹೇಳಿ ಖುಷಿ ಪಡ್ತಾ ಇದ್ದೇನೆ.